ನಮಸ್ಕಾರ ಸರ್, ಇವತ್ತು ಇಡೀ ಜಿಲ್ಲೆನಲ್ಲಿ ಅತಿ ಹೆಚ್ಚು ಇವತ್ತು ನಾಯಕ ಜನಾಂಗನ ಸೇರಿಸಿರುವಂಥ ಹೆಮ್ಮೆ ತಮಗೆ ಕೂಡ ಸೇರಿದೆ. ಏನು ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಸರ್, ನಮ್ಗೆ ಏನು ಅಂದರೆ ಬಾಲರಾಜ್ ಅವರ ಒಳ್ಳೆತನ, ಈ ಜನ ಸೇವೆ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ ನಮ್ಮ ಜನಾಂಗ. ಸಾಕು, ಅದನ್ನೇ ಅಷ್ಟೇ.
ಹಾಗೆ ಸರ್, ಇನ್ನೊಂದು ಏನಂದರೆ ಇವತ್ತು ನೋಡಿ ಇಷ್ಟು ದೂರ ಇದ್ರೂ, ಈ ನಗರ ಪ್ರದೇಶದ ಇಷ್ಟು ದೂರ ಇದ್ರೂ ಇಷ್ಟು ಸಾವಿರಾರು ಜನ ಸೇರಿಸಿರ ಅಂದರೆ ನಿಜವಾಗ್ಲೂ ಅದು ಹೆಗ್ಗಳಿಕಾದಂಥ ವಿಚಾರ ಸರ್. ಹಾಗಾಗಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚೇಂಜ್ ಓವರ್ ಆಗ್ತಾ ಇದೆಯಾ ಅನ್ನೋದೊಂದು ಭಾವನೆ.
ಖಂಡಿತ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ನಾವು. ಅವ್ರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅದೆಲ್ಲ ಬೋಗಸ್ಸು ಅಂತ ಎಲ್ಲ ಜನಾಂಗಕ್ಕೂ ಗೊತ್ತಾಗುತ್ತೆ, ಆಯ್ತಾ? ಈ ಎಲೆಕ್ಷನ್ ನಂತರ ಈ ಸರ್ಕಾರ ಖಂಡಿತ ಬೀಳುತ್ತೆ.
ಓಕೆ ಸರ್, ಇವತ್ತು ಮುಖ್ಯವಾಗಿ ಶಿವಕುಮಾರ್ ಸರ್ ಬಗ್ಗೆ ಮಾತಾಡ್ಬೇಕು ನಾವು. ಇಡೀ ಸಮುದಾಯ, ಇಡೀ ಜಿಲ್ಲೆ ಸಮುದಾಯ, ನಮ್ಮ ಮೈಸೂರು ಜಿಲ್ಲೆ ಸಮುದಾಯ ಶಿವಕುಮಾರ್ ಅವ್ರನ್ನ ತುಂಬ ಪ್ರಶಂಸೆಯ ಅಂತ ಒಂದು ಪೂಜ್ಯ ಮನೋಭಾವದಲ್ಲಿ ಕಂಡಂಥ ಒಂದು ವಿಶೇಷ ವಿಶೇಷವಾದಂಥ ಒಬ್ಬರು ನಮ್ಮ ಮೈಸೂರು ಜಿಲ್ಲೆಯ ಮಹಾನಗರ ಪಾಲಿಕೆಯ ಒಂದು ಧೀಮಂತ ನಾಯಕ ಅಂತ ಕೂಡ ಹೇಳ್ಬೋದು. ಅವರು ಕೂಡ ಇವತ್ತು ಇದ್ರ ಬಗ್ಗೆ ಏನು ಹೇಳ್ಬೋದು ಸರ್?
ಯಾರು, ಶಿವಕುಮಾರ್ ಅವರ?
ಹೌದು,
ಖಂಡಿತ ಅವರು ಏ ಏ ಒಂದು ನಿಮಿಷ.
ಹಾಗಾಗಿ ಶಿವಕುಮಾರ್ ಸರ್ ಕೂಡ ಬಂದಿದ್ದಾರೆ.
ಖಂಡಿತ ಖಂಡಿತ ಅವ್ರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಜನರಲ್ ಇದರಿಂದ ಮೇಯರ್ ಹುದ್ದೆ ಕೊಟ್ಟಿದ್ದಾರೆ. ಹಂಗಾಗಿ ನಾವೆಲ್ಲ ಹೆಮ್ಮೆ ಪಟ್ಕೋಬೇಕು. ನಮ್ಮ ನಾಯಕ ಜನಾಂಗಕ್ಕೆ ಕೊಟ್ಟಿರೋ ಕೊಡುಗೆ ಭಾರತೀಯ ಜನತಾ ಪಾರ್ಟಿ ತುಂಬ ದೊಡ್ಡದಿದೆ.
ಹಾಗೆ ನೋಡಿ, ಇವತ್ತು ಇವರು ಬನ್ನೂರು ಭಾಗದಿಂದ ಬಂದಿದ್ದಾರೆ. ಮಹೇಶ್ ನಾಯಕ್ ಮೀನುಗು ಪ್ರಕೋಷ್ಠ ಜಿಲ್ಲಾ ಕಾರ್ಯವಾರದಿಂದ, ಹಾಗೆ ಎಲ್ಲ ಹಳ್ಳಹಳ್ಳಿಯಿಂದ ಕೂಡ ಇವತ್ತು ಬರುವಂಥ ಕೆಲಸ ಮಾಡಿದ್ದಾರೆ. ತುಂಬ ತುಂಬ ಜವಾಬ್ದಾರಿ ಕೆಲಸ ಸರ್ ಇದು.
ಹೌದೌದು, ಖಂಡಿತ ನಮ್ಮ ಜನಾಂಗ ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ, ಆಯ್ತಾ? ನಮ್ಮ ಬಾಲರಾಜ್ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಿಂದ ಹೆಚ್ಚಿನ ಮತಗಳಿಂದ ಜಯಿಸ್ ಜಯಿಸಿನಾಗಿ ಮಾಡಬೇಕು ಅಂತ.
ಸರ್, ಎಲ್ಲೋ ಒಂದು ಕಡೆ ಇಡೀ ರಾಜ್ಯದಲ್ಲಿ ನೇಹ ಕೊಲೆ ಯಾವಾಗ ಆಯಿತು ಅವಾಗ ಇಡೀ ಕರ್ನಾಟಕ ಚೇಂಜ್ ಆಯ್ತಾ ಅಂತ ಈಗ ನಾವೇ ಮಾಧ್ಯಮದಲ್ಲಿ ಏನು ಮಾಡಿದ್ವಿ, ಒಂದು ಹತ್ತು ಭಾಗ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಕೂಡ ನಾವೇ ಮಾಧ್ಯಮದಲ್ಲಿ ಮಾತಾಡ್ತಾ ಇದ್ವಿ, ಮಾತಾಡಿದ್ವಿ ಕೂಡ. ಈಗ ಆ ಒಂದು ಚ ವಾತಾವರಣ ಚೇಂಜ್ ಆಗಿದೆಯಾ? ನೇಹ ಕೊಲೆ ಆದಮೇಲೆ ಇಡೀ ರಾಜ್ಯ ಚೇಂಜ್ ಆಗ್ತಿದೆಯಾ?
ಖಂಡಿತ ನಮ್ಮ ಹಿಂದೂಗಳ ವಿರೋಧಿ ಸರ್ಕಾರ ಅಂದ್ರೆ
ಚೇಂಜ್ ಆಗಿದೆ. ನೇಹ ಕೊಲೆ ಆಗಿರೋದು ಅವರು ಕಾಂಗ್ರೆಸ್ನವ್ರದ್ದೇ.
ನಮ್ಮ ಹಿಂದೂಗಳ ವಿರೋಧಿ ಸರ್ಕಾರ ಯಾರಾದ್ರೂ ಇದ್ರೆ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹೇಳಿ
ಹಾಗಾಗಿ ನೀವು ಅವ್ರನ್ನ ಬೆಂಬಲಿಸ್ತಾ ಇದ್ದೀರಾ ನೇಹ ಕೊಲೆ ಬಗ್ಗೆ, ಅವರ ಕುಟುಂಬದವರು ಬೆಂಬಲಕ್ಕೆ ನಿಂತಿದ್ದೀರಾ ನೀವೆಲ್ಲ.
ಯಾರನ್ನ? ಖಂಡಿತ ಅವ್ರಿಗೆ ಅವ್ರ ಖಂಡಿತ ಖಂಡಿತ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವಾಗ್ಲೂ ಅವ್ರ ಬೆಂಬಲಕ್ಕೆ ಇರುತ್ತೆ. ಧನ್ಯವಾದ.
Thank you.